ಹಾಯ್, ನಮಸ್ಕಾರ, welcome back to the channel. ನಾನಿಲ್ಲಿ ಸುಮಾರು ಅರ್ಧ ಕಪ್ ಆಗುವಷ್ಟು ಬೆಲ್ಲವನ್ನ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಇದಾದ್ಮೇಲೆ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಧದಿಂದ ಒಂದು ಕಾಲು ಲೋಟ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಈ ಬೆಲ್ಲ ಚೆನ್ನಾಗಿ ಕರಗಬೇಕು. ಈ ರೀತಿ ಕೈಯಾಡ್ತಾ ಇರ್ತೀನಿ. ಬೆಲ್ಲ ಒಂದು ಸ್ವಲ್ಪ ಹೊತ್ತಿಗೆನೆ ಪಾಕ ಬರಕ್ಕೆ ಸ್ಟಾರ್ಟ್ ಆಗತ್ತೆ. ಸಣ್ಣ ಉರಿಯಲ್ಲಿ ನಾನು ಪಾಕವನ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ತರ ನೊರೆ ನೊರೆ ಬರಕ್ ಸ್ಟಾರ್ಟ್ ಆಗ್ತಾ ಇದೆ ಅಂತಂದ್ರೆ ಪಾಕ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ರೆಡಿ ಆಗತ್ತೆ ಅಂತ ಅರ್ಥ. ಸೊ ನಾವು ಈ ಟೈಮಲ್ಲಿ ತುಂಬಾನೇ ಕೇರ್ಫುಲ್ ಆಗಿ ನೋಡ್ತಾ ಇರಬೇಕು. ಈಗ ಒಂದು ತಟ್ಟೆಗೆ ನಾನು ಈ ಬೆಲ್ಲದ ಪಾಕವನ್ನ ಹಾಕಿ ಚೆಕ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಪಾತ್ರೆಗೆ ಈ ರೀತಿಯಾಗಿ ತುಪ್ಪವನ್ನ ಸವರಿ ರೆಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಪಾಕ ನೀಟಾಗಿ ಬರ್ತಾ ಇದೆ. ಈಗ ಒಂದು ತಟ್ಟೆಗೆ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಈ ರೀತಿಯಾಗಿ ಬೆಲ್ಲದ ಪಾಕವನ್ನ ಹಾಕಿ ಟೆಸ್ಟ್ ಮಾಡ್ಕೊಳ್ತೀನಿ. ಬೆಲ್ಲದ ಪಾಕ ಈ ರೀತಿಯಾಗಿ ನನಗೆ ಉಂಡೆ ಉಂಡೆಯಾಗಿ ಎತ್ತಕ್ ಬರಬೇಕು. ಸೊ ಈ ತರ ಆಗಿದೆ ಅಂತಾದ್ರೆ ನಾವು ಉಂಡೆ ಮಾಡಕ್ಕೆ ಅಥವಾ ಅದರಿಂದ ಒಂದು ಬರ್ಫಿ ರೀತಿಯಾಗಿ ಮಾಡೋದಕ್ಕೆ ಎಲ್ಲದಕ್ಕೂ ಹದ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಈಗ ನಾನು ಒಂದಷ್ಟು ಮಂಡಕ್ಕಿ ಅಥವಾ ಚುರುಮುರಿ ಇದನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಗ್ಯಾಸು ಸಣ್ಣ ಉರಿಯಲ್ಲೇ ಇಟ್ಕೊಂಡಿದ್ದೀನಿ. ಈಗ ಎಲ್ಲ ಪಾಕವು ಈ ಒಂದು ಚುರುಮುರಿಗೆ ತಾಗೋ ತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಒಂದು ಸ್ನ್ಯಾಕ್ ಐಟಮ್ ಅನ್ನ ಮಕ್ಕಳು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಇದನ್ನ ಮಾಡಿ ಒಂದು ಡಬ್ಬಿಯಲ್ಲಿ ಇಟ್ಬಿಟ್ರೆ ಹೋಗಿ ಬಂದು ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಟೀ ಟೈಮ್ ಸ್ನ್ಯಾಕ್ ಕೂಡ ಆಗತ್ತೆ ಇದು. ನೋಡಿ, ಇವಾಗ ಏನ್ ಮಾಡ್ತೀನಿ ಅಂದ್ರೆ ಒಂದ್ ಸ್ವಲ್ಪ ಬಿಸಿ ಇರುವಾಗಲೇ ಇದನ್ನ ನಾನು ತುಪ್ಪ ಸವರಿ ಇಟ್ಕೊಂಡಿದ್ನಲ್ಲ ಆ ತಟ್ಟೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ನಾನು ಇದಿಷ್ಟನ್ನ ಬರ್ಫಿ ರೀತಿಯಾಗಿ ಮಾಡೋದಕ್ಕೆ ಅಂತ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಅರ್ಧ ಉಳಿದಿರೋದನ್ನ ಏನ್ ಮಾಡ್ತೀನಿ, ಅದನ್ನ ಉಂಡೆ ಮಾಡ್ಕೊಳಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಈಗ ಒಂದು ತಟ್ಟೆಗೆ ಅಡಿಗಡೆ ಒಂದ್ ಸ್ವಲ್ಪನೇ ಸ್ವಲ್ಪ ತುಪ್ಪವನ್ನ ಹಾಕೊಂಡು ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಬೇಕು ನೀಟಾಗಿ. ಅದನ್ನ ಸೆಟ್ ಮಾಡಿ ತಣಿಯೋದಕ್ಕೆ ಬಿಡ್ತೀನಿ. ನೋಡಿ, ಈ ರೀತಿ ಸೆಟ್ ಮಾಡ್ಕೊಂಡ್ರೆ ಆಯ್ತು. ಇದು ಚೆನ್ನಾಗಿ ತಣಿಲಿ, ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಹಾಗೆ ಇನ್ನು ಉಳಿದಂತ ಚುರುಮುರಿ ಮಿಕ್ಸ್ಚರ್ ಏನಿತ್ತು ಅದಕ್ಕೆ ಇವಾಗ ಉಂಡೆಯನ್ನ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಕೈಗೊಂದ್ ಸ್ವಲ್ಪ ತುಪ್ಪವನ್ನ ಮೆತ್ಕೊಂಡು ಈ ರೀತಿಯಾಗಿ ಉಂಡೆಗಳನ್ನ ಕಟ್ತಾ ಹೋಗ್ತೀನಿ.
ನೀವು ಬೇಕಿದ್ರೆ ಚುರುಮುರಿ ಅಷ್ಟೊಂದು ಕ್ರಿಸ್ಪಿಯಾಗಿ ಇರ್ಲಿಲ್ಲ ಅಂತ ಕಂಡ್ರೆ ಒಂದು 2 ನಿಮಿಷ ಅದನ್ನ ಬಾಣಲೆಯಲ್ಲೇ ಬಿಸಿ ಮಾಡಿ ಹುರ್ಕೊಂಡು ನಂತರ ಅದನ್ನ ಉಂಡೆ ಮಾಡೋದಕ್ಕೆ ಬಳಸಬಹುದು. ಆ ತರ ಕೂಡ ಮಾಡಬಹುದು. ಕ್ರಿಸ್ಪಿಯಾಗಿ ಇದ್ರೆ ಏನ್ ತೊಂದರೆ ಇಲ್ಲ. ನೋಡಿ ಇವಾಗ ಚೆನ್ನಾಗಿ ಉಂಡೆ ಕೂಡ ಆಯ್ತು. ಹಾಗೆ ಇಲ್ಲಿ ಇದು ಕೂಡ ನೋಡಿ ಗಟ್ಟಿಯಾಗಿದೆ. ನನಗೆ ಎಷ್ಟು ನೀಟಾಗಿ ಪ್ಲೇಟಿಂದ ಎತ್ತಕ್ ಬಂದಿದೆ ಅಂತ ಹೇಳಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದನ್ನ ಈಗ ನಮ್ಗೆ ಬೇಕಾಗಿರುವಂತ ಆಕಾರದಲ್ಲಿ ಕಟ್ ಮಾಡ್ಕೊಂಡ್ರೆ ಆಯ್ತು. ಇದು ಸ್ವಲ್ಪ ತಣದ ಮೇಲೆ ಕಟ್ ಮಾಡೋದು ಸ್ವಲ್ಪ ಸ್ವಲ್ಪ ಕಷ್ಟ ಅನ್ಸುತ್ತೆ. ಸೊ ಬಿಸಿ ಇರುವಾಗಲೇ ಒಂದ್ಸಲಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಇನ್ನೂ ಒಳ್ಳೇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನನ್ನ ಮಗಳಿಗಂತೂ ಈ ಒಂದು ಸ್ನ್ಯಾಕ್ ಐಟಮ್ ತುಂಬಾನೇ ಇಷ್ಟ ಆಯ್ತು. ನೀವು ನೆಕ್ಸ್ಟ್ ನಿಮ್ಮ ಮಕ್ಕಳಿಗೆ ಮಾಡ್ಕೊಡಿ. ಇದಾದ್ಮೇಲೆ ಊಟದ ಸಮಯ, ಏನು ಅಡ್ಗೆ ಮಾಡ್ಬೇಕು ಅಂತ ತೋಚ್ತಾ ಇರ್ಲಿಲ್ಲ. ಯಾರು ಅಡ್ಗೆ ಮಾಡ್ತಾರೆ ಅಂತ ಲೇಸಿನೆಸ್ ಕೂಡ ಬರ್ತಾ ಇತ್ತು ಆಸ್ ಯೂಶುವಲ್. ಸೊ ಹಸ್ಬೆಂಡ್ ಹೇಳಿದ್ರು ಆಯ್ತು ಇವತ್ತು ಪಿಜ್ಜಾ ಆರ್ಡರ್ ಮಾಡೋಣ ಅಂತ ಹೇಳಿ. ಈ ಸಲ ನಾವು ಫಸ್ಟ್ ಟೈಮು ಗೋ ಪಿಜ್ಜಾವನ್ನ ಟ್ರೈ ಮಾಡಿದ್ವಿ. ಯೂಶಲಿ ಡಾಮಿನೋಸ್ ಅಥವಾ ಪಿಜ್ಜಾ ಹಟ್ಟಿಂದ ತರ್ಸೋದಾಗಿತ್ತು. ಗೋ ಪಿಜ್ಜಾ ನೋಡಿರ್ಲಿಲ್ಲ ಒಂದ್ಸಲನೂ, ಟೇಸ್ಟ್ ಟ್ರೈ ಮಾಡೋಣ ಅಂತ ತರಿಸಿದ್ದಾಯ್ತು. ಚೆನ್ನಾಗಿರುತ್ತೆ ಇವ್ರದ್ದು, ಅಂದ್ರೆ ತುಂಬಾನೇ ಟೇಸ್ಟಿ ಅಂತಾನೆ ಅನಿಸ್ತು. ಮತ್ತೆ ಇದರ ಬೇಸು ಅಷ್ಟೊಂದು ಥಿಕ್ಕಾಗಿರೋದಿಲ್ಲ, ಸ್ವಲ್ಪ ಥಿನ್ನಾಗೇ ಇರತ್ತೆ. ಅದಕ್ಕೋಸ್ಕರ ನಮ್ಗೇನೋ ತುಂಬಾನೇ ಟೇಸ್ಟಿ ಅಂತ ಅನಿಸ್ತು, ಇಷ್ಟ ಆಯ್ತು. ಮೇ ಬಿ ನೆಕ್ಸ್ಟ್ ಟೈಮ್ ಕೂಡ ನಾವು ಗೋ ಪಿಜ್ಜಾದಿಂದನೇ ಆರ್ಡರ್ ಮಾಡ್ತೀವಿ. ಮತ್ತೆ ಇದರಲ್ಲಿ ಪ್ರೈಸ್ ಕೂಡ ರೀಸನೇಬಲ್ ಆಗಿದೆ ಆಸ್ ಕಂಪೇರ್ ಟು ಯಾವುದೇ ಬೇರೆ ಬ್ರ್ಯಾಂಡಿಗೆ ಕಂಪೇರ್ ಮಾಡಿದಾಗ ಪ್ರೈಸ್ ಕೂಡ ಚೆನ್ನಾಗಿ ರೀಸನೇಬಲ್ ಆಗಿದೆ ಅಂತ ಅನಿಸ್ತು. ಸೊ ನಾವು ಟ್ರೈ ಮಾಡಿದ್ದು ಕೂಡ ವರ್ತ್ ಅಂತ ಅನಿಸ್ತು. ಅಪರೂಪಕ್ಕೊಮ್ಮೆ ಪಿಜ್ಜಾ ಆರ್ಡರ್ ಮಾಡೋದು ಏನ್ ತಪ್ಪೇನಲ್ಲ. ಪ್ರತಿ ಸರಿನೂ ತಿಂದಾದ್ಮೇಲೆ ಒಂದ್ ರೀತಿಯಾಗಿ ಗಿಲ್ಟಿನೆಸ್ ಕಾಡ್ತಾ ಇರುತ್ತೆ, ಅಷ್ಟೊಂದು ಮೈದಾ ತಿಂತಾ ಇದೀವಿ ಅಂತ ಹೇಳಿ. ಬಟ್ ಇಯರ್ ಎಂಡ್ ಅಲ್ವಾ, once in a while it's okay ಅಂತ ನಮಗ್ ನಾವೇ ಹೇಳ್ಕೊಂಡು ಆರಾಮಾಗಿ ಬ್ಯಾಟಿಂಗ್ ಮಾಡಿದ್ದಾಯ್ತು. ಸೊ 3 ಮೀಡಿಯಂ ಸೈಜ್ ಪಿಜ್ಜಾವನ್ನ ತರಿಸಿ ತಿಂದಿದ್ದಾಯ್ತು. ಇದು ನೆಕ್ಸ್ಟ್ ಡೇ. ಸೊ ಇದು ಜನವರಿ 1ನೇ ತಾರೀಕು.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷ ನೀವು ಅನ್ಕೊಂಡಂತ ಎಲ್ಲಾ ಕೆಲ್ಸಗಳು ಸರಾಗವಾಗಿ ನಡೀಲಿ, ಹಾಗೆ ನಿಮ್ಮೆಲ್ಲ ಕನಸುಗಳು ಈಡೇರ್ಲಿ ಅಂತ ನಾನು ಹಾರೈಸ್ತೀನಿ.
ನಾನು ಫ್ರೂಟ್ ಸ್ಯಾಲಡ್ ಮಾಡಿದ್ದೀನಿ.
ಸೊ ಇವತ್ತು ಮಗಳ ಹತ್ರ ಹೇಳಿ ಒಂದು ಫ್ರೂಟ್ ಸ್ಯಾಲಡ್ ಅನ್ನ ಮಾಡಿಸ್ದೆ, ವಿಡಿಯೋ ಮಾಡೋಣ ಅಂತ ಹೇಳಿ. ಸೊ ಆ ವಿಡಿಯೋವನ್ನು ನೆಕ್ಸ್ಟ್ ಹಾಕ್ತೀನಿ. ಈಗ ಊಟದ ಸಮಯ, ಊಟ ಮಾಡಬೇಕು ಅಂತ ಎಲ್ಲ ಅಡುಗೆ ಎಲ್ಲ ರೆಡಿ ಇದೆ. ಸೊ ಇವಾಗ ಊಟ ಮಾಡಿಕೊಂಡು ಮುಂದಿನ ಕೆಲಸ ನೋಡೋಣ.
ನಿನ್ನೆ ಅಂತೂ ಹೊರಗಡೆಯಿಂದ ಊಟ ತರಿಸಿದಾಯ್ತು, ಇವತ್ತಾದ್ರೂ ಮನೇಲಿ ಮಾಡೋಣ ಅಂತ ಹೇಳಿ ಎಲ್ಲವನ್ನು ನಾನು ಮನೇಲಿ ಮಾಡಿದ್ದೆ. ಅವರೆಕಾಳಿನ ಸಾಂಬಾರು, ಹೀರೆಕಾಯಿ ಪಲ್ಯ, ಹಾಗೆ ಬೇಸನ್ ಲಾಡು, ಮತ್ತೆ ಮಗಳು ಮಾಡಿದಂಥ ಫ್ರೂಟ್ ಸ್ಯಾಲೆಡು, ಹಪ್ಪಳ, ಉಪ್ಪು ಉಪ್ಪಿನಕಾಯಿ, ನಾರ್ಮಲ್ ನಮ್ಮ ಪ್ರಾಪರ್ ಸೌತ್ ಇಂಡಿಯನ್ ಮೀಲ್ಸನ್ನು ಮಾಡಿದಾಯ್ತು.
ಊಟ ಎಲ್ಲ ಆದ ನಂತರ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ನಂತರ ನಾನು ನನ್ನ ಮತ್ತೊಂದು ಚಾನೆಲ್ ಟೈಲರಿಂಗ್ ರಿಲೇಟೆಡ್ ನೂಲು ಅಂತ ಇದೆ ಅಲ್ವಾ, ಯಾರಿಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ನೋಡ್ತಿದ್ದೀರಾ ಗೊತ್ತಿರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ನಂದೊಂದು ಚಾನಲ್ ಇದೆ ನೂಲು ಅಂತ ಹೇಳಿ, ಅಲ್ಲಿ ನಾನು ಸ್ಟಿಚಿಂಗ್ ರಿಲೇಟೆಡ್ ಎಲ್ಲ ವಿಡಿಯೋಸ್ ಅನ್ನ ಹಾಕ್ತಿರ್ತೀನಿ. ಅದಕ್ಕೋಸ್ಕರ ವಿಡಿಯೋ ಮಾಡೋಣ ಅಂತ ಹೊರಟೆ. ಇವತ್ತು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಸೀರೆಯ ಬಾರ್ಡರ್ ಅನ್ನ ನಾನು ಈ ರೀತಿಯಾಗಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ರೀಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ 8-8 ಇಂಚ್ಗೆ ಈ ಒಂದು ಬಾರ್ಡರ್ ಅನ್ನ ಏನಿತ್ತು ನನ್ನ ಹತ್ರ ಅದನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾದ ಸೀರೆ ಬಾರ್ಡರ್ಸ್ ನಿಮ್ಮ ಹತ್ರ ಕೂಡ ಇರತ್ತೆ. ಸೀರೆಯಿಂದ ಕಟ್ ಮಾಡ್ಕೊಂಡಂತ ಬಾರ್ಡರ್ ಇದೆ ಅಷ್ಟೇನೆ. ಮತ್ತೆ ನಾನು ಏನ್ ಮಾಡ್ತೀನಿ, 8-8 ಇಂಚ್ಗೆ ಕಟ್ ಮಾಡಿದಾದ ನಂತರ ಒಂದು ಚಿಕ್ಕ ಪೀಸ್ ಏನಿತ್ತು ಅದನ್ನ ಈ ರೀತಿಯಾಗಿ 4 ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಹಾಕೊಂಡು ಬರ್ತೀನಿ. ಸ್ಟಿಚ್ ಹಾಕೊಂಡು ಇದನ್ನ ಒಂದು ಸ್ಟ್ರಾಪ್ ರೀತಿಯಾಗಿ ರೆಡಿ ಮಾಡ್ಕೊಳ್ತೀನಿ. ಅಷ್ಟರ ಮಧ್ಯೆ ಏನ್ ಮಾಡ್ತೀನಿ ಅಂದ್ರೆ ಒಂದು ಬೇಸ್ಗೆ ಒಂದು ಲೈನಿಂಗ್ ಬಟ್ಟೆಯನ್ನ ತಗೊಂಡೆ. ಹಾಗೆ ಆ ಲೈನಿಂಗ್ ಬಟ್ಟೆಗೆ ಈ ಒಂದು ಬಾರ್ಡರ್ಸ್ ಏನಿತ್ತು ಅದನ್ನ 1 by 1 ಈ ರೀತಿಯಾಗಿ ಒಂದ್ರ ಕೆಳಗೆ ಒಂದು ಅಟ್ಯಾಚ್ ಮಾಡ್ತಾ ಹೋಗ್ತೀನಿ. ಸೊ ಈ ರೀತಿಯಾಗಿ ಒಂದು ಸ್ಟಿಚ್ ಅನ್ನು ಹಾಕೊಳ್ಳೋದು. ನೆಕ್ಸ್ಟ್ ಮತ್ತೊಂದು ಪೀಸ್ ಅನ್ನ ತಗೊಂಡು ಮತ್ತೆ ಅದರ ಬೇಸ್ಗೆ ಮತ್ತೆ ಸ್ಟಿಚ್ ಅನ್ನ ಹಾಕ್ತಾ ಹೋಗೋದು. ಈ ರೀತಿ 1 by 1 ನಾನು ಸ್ಟಿಚ್ ಅನ್ನ ಹಾಕ್ತಾ ಹೋಗ್ತೀನಿ. ನೋಡಿ, ತುದಿವರೆಗೆ ಸ್ಟಿಚ್ ಅನ್ನ ಹಾಕೊಂಡು ಎಕ್ಸ್ಟ್ರಾ ಬಟ್ಟೆ ಇರೋದನ್ನ ಕಟ್ ಮಾಡ್ಕೊಂಡೆ. ಈಗ ನನಗೊಂದು ಸಿಂಗಲ್ ಪೀಸ್ ಆಗಿ ರೆಡಿ ಸಿಕ್ಕಿದೆ. ನೆಕ್ಸ್ಟ್ ನಾನು ಏನ್ ಮಾಡ್ತೀನಿ, ಅದನ್ನ ಹೀಗೆ ಫೋಲ್ಡ್ ಮಾಡಿಕೊಂಡು ನಂತರ ಫೋಲ್ಡ್ ಇರುವ ಕಡೆಯಿಂದ ಸುಮಾರು ಒಂದು ನೋಡಿ ಈ ರೀತಿಯಾಗಿ ಮಾಡಿಕೊಂಡು ಮೇಲಿನಿಂದ ಸುಮಾರು 1 ಇಂಚ್ ಆಗುವಷ್ಟಕ್ಕೆ ಒಂದು ಮಾರ್ಕನ್ನ ಮಾಡಿಕೊಂಡು ಅಲ್ಲಿ ನಾನು ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಳ್ತೀನಿ. ಈ ರೀತಿಯಾದ ಪರ್ಸ್ಗಳನ್ನೆಲ್ಲ ಮಾಡ್ಕೊಂಡ್ರೆ ನಮ್ಗೆ ಯಾರಾದ್ರೂ ಮನೆಗೆ ಬಂದಾಗ ಅರ್ಶಿನ ಕುಂಕುಮ ಜೊತೆ ಕೊಡಕ್ಕೋ ಅಥವಾ ನಮ್ಗೇನೆ ನಮ್ಮ ಯೂಸ್ಗೆ ಆಗತ್ತೆ. ನೋಡಿ, ಈ ತರ ನಾನು ಕಟ್ ಮಾಡ್ಕೊಂಡಿದ್ದಾಯ್ತು. ಇವಾಗ 3 ಪೀಸಸ್ ಏನ್ ಬಂದಿದೆ ಅದರ ಮಧ್ಯದಲ್ಲಿ ಈ ರೀತಿಯಾಗಿ ಜಿಪ್ ಅನ್ನ ಇಟ್ಬಿಟ್ಟು ಜಾಯಿನ್ ಮಾಡಬೇಕು. ಸೊ ನಾನಿವಾಗ ಜಿಪ್ ಅನ್ನ ಅಟ್ಯಾಚ್ ಮಾಡ್ತೀನಿ. ಹಾಗೆ ಇಲ್ಲಿ ರನ್ನರ್ ಕೂಡ ನಾನು ಇನ್ಸರ್ಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ತರ ಜಿಪ್ ಅನ್ನ ಅಟ್ಯಾಚ್ ಮಾಡಿದಾಯ್ತು. ಇವಾಗ ರನ್ನರ್ ಅನ್ನ ಇನ್ಸರ್ಟ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಈ ತರ ಆಗಿದೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ ಈಗ ಇದನ್ನ ಪಾಕೆಟ್ಸ್ ಆಗಿ ಕ್ರಿಯೇಟ್ ಮಾಡ್ಬೇಕಂತ ಹೇಳಿ ಒಂದು ಲೈನಿಂಗ್ ಬಟ್ಟೆಯನ್ನ ಕೂಡ ತಗೊಂಡಿದ್ದೀನಿ. ಹಾಗೆ ಆ ಲೈನಿಂಗ್ ಬಟ್ಟೆಯನ್ನ ಇಟ್ಕೊಂಡು ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ತೀನಿ. ಹೀಗೆ ನಾನು ಒಂದು ಲೈನಿಂಗ್ ಬಟ್ಟೆಯನ್ನ ಕಟ್ ಮಾಡ್ಕೊಂಡೆ. ಈಗ ಏನ್ ಮಾಡ್ಬೇಕು ಅಂದ್ರೆ 4 ಕಡೆಗೂ ಸ್ಟಿಚ್ ಅನ್ನ ಹಾಕೊಳ್ಬೇಕು. ಹಾಗೆ 2 ಜಿಪ್ಗಳ ಮಧ್ಯದಲ್ಲಿ ಏನ್ ಸಣ್ಣ ಪೋರ್ಷನ್ ಕಾಣ್ತಾ ಇದೆ ಅಲ್ಲಿ ಕೂಡ ನಾನು ಒಂದು ಸ್ಟಿಚ್ ಅನ್ನ ಹಾಕೊಳ್ತೀನಿ. ಈಗ ನಾನು ಸ್ಟಿಚ್ ಅನ್ನ ಹಾಕೊಂಡಿದ್ದಾಯ್ತು. ಇವಾಗ ಈ ಪ್ರಕಾರವಾಗಿ ಇಟ್ಕೊಳ್ಬೇಕು. ಅದಾದ್ಮೇಲೆ ನಾನು ಮುಂಚೆನೆ ತೋರಿಸಿದ್ನಲ್ಲ ಒಂದು ಸ್ಟ್ರಾಪ್ ಅನ್ನ ರೆಡಿ ಮಾಡ್ಕೊಂಡಿರೋದನ್ನ, ಅದನ್ನ ಈ ರೀತಿಯಾಗಿ 2 ಜಿಪ್ಗಳ ಮಧ್ಯದಲ್ಲಿ ಹೀಗೆ ಇಟ್ಕೊಂಡು ಅಲ್ಲೂ ಕೂಡ ನಾನು ಸ್ಟಿಚ್ ಅನ್ನ ಹಾಕೊಳ್ತೀನಿ. ಈಗ ಸ್ಟ್ರಾಪ್ ಅನ್ನ ಅಟ್ಯಾಚ್ ಮಾಡ್ಕೊಂಡಿದ್ದಾಯ್ತು.
ಈಗ ಈ ರೀತಿಯಾಗಿ ಇಟ್ಕೊಂಡು ಮೂರು ಕಡೆಗೂ ನಾನು ಸ್ಟಿಚ್ ಅನ್ನ ಹಾಕೊಳ್ಬೇಕು. ಫಸ್ಟ್ ನಾನೇನ್ ಮಾಡ್ತೀನಿ, ಎರಡು ಸೈಡ್ಸ್ಗೂ ಸ್ಟಿಚ್ ಅನ್ನು ಹಾಕೊಂಡೆ. ಈಗ ಇದನ್ನ ಸೀದಾ ಮಾಡ್ಕೊಳ್ತೀನಿ. ಎಲ್ಲ ಕಾರ್ನರ್ಸ್ ಅನ್ನು ನೀಟಾಗಿ ತೆಕ್ಕೊಂಡು ಸೀದಾ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಓಪನ್ ಸೈಡ್ ಏನಿದೆ ಅಲ್ಲಿ ಈ ರೀತಿಯಾಗಿ ಕ್ಲೋಸ್ ಮಾಡಿಬಿಟ್ರೆ ಆಯ್ತು. ನೋಡಿ, ಬೇಡದೆ ಇರುವಂತ ಸೀರೆಯ ಬಾರ್ಡರ್ ಅನ್ನ ಬಳಸ್ಬಿಟ್ಟು ಒಂದು ಯೂಸ್ಫುಲ್ ಆಗಿರುವಂತ ವಸ್ತುನ ನಾವೇ ಇಲ್ಲಿ ಮಾಡಿದ್ದಾಯ್ತು. ಹ್ಯಾಂಡ್ purse ಆಗಿ ಇದನ್ನ ಯೂಸ್ ಮಾಡ್ಬೋದು. ಮುಂದ್ಗಡೆ ಒಂದು ಜಿಪ್ ಇದೆ, ಹಾಗೆ ಹಿಂದ್ಗಡೆ ಒಂದು ಜಿಪ್ ಅನ್ನ ಕೊಟ್ಟಿದ್ದಾಗಿದೆ. ಒಂದ್ ಕಡೆ ಕ್ಯಾಶು, ಕಾರ್ಡು ಇದನ್ನೆಲ್ಲ ಇಟ್ಕೊಂಡ್ರು, ಇನ್ನೊಂದ್ ಕಡೆ ಮೊಬೈಲು, ಮನೆ ಚಾವಿ ಇದನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ಬಹುದು. ಇವತ್ತಿನ vlog ಅಲ್ಲಿ ಇಷ್ಟೇನೆ. ಈ vlog ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಚಾನಲ್ಗೆ ಹೊಸಬಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕ್ ಅನ್ನ ಕೊಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಜನಕ್ಕೆ ನಮ್ಮ ವಿಡಿಯೋಸ್ ಅನ್ನ ಶೇರ್ ಮಾಡಿ. ಸೊ ಇನ್ನೊಂದು ಹೊಸ ಹೊಸ vlog ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.